ಸೊ ಇವಾಗ ಬಟರ್ ನಾನ್ ಮಾಡೋದಕ್ಕೆ ಇವಾಗ ನಾನೊಂದು ಸ್ಟೀಲ್ ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ ನಾನು ನಾಲ್ಕು ಸ್ಪೂನಷ್ಟು ಮೈದಾ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೀವು ಇಬ್ಬರೇ ಇದ್ದರೆ ಎರಡು ಸ್ಪೂನ್ ಸಾಕಾಗ್ಬಿಡುತ್ತೆ. ನಾನು ಒಂದು ನಾಲ್ಕೈದು ಜನಕ್ಕೋಸ್ಕರ ಮಾಡ್ತಾ ಇರೋದು, ಹಾಗಾಗಿ ನಾಲ್ಕು ಸ್ಪೂನಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ಸೊ ಒಬ್ಬರಿಗೆ ಒಂದು ಎರಡೆರಡಷ್ಟು ಆಗೋಷ್ಟು ಕ್ವಾಂಟಿಟಿ ಇರುತ್ತೆ ಇದು. ಸೊ ಇದಕ್ಕೆ ಇವಾಗ ನಾವು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಇವಾಗ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಇವಾಗ ಅರ್ಧ ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ನಾನು ಸೋಡಾನ ಹಾಕ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಇವಾಗ ಒಂದು ಎರಡು ದೊಡ್ಡ ಸ್ಪೂನಷ್ಟು ಮೊಸರನ್ನು ಹಾಕ್ಕೋಬೇಕು. ಗಟ್ಟಿ ಮೊಸರು, ಮೊಸರು ಹುಳಿಯಾಗಿರಬಾರ್ದು. ಮತ್ತು ರೂಮ್ ಟೆಂಪ್ರೇಚರ್ ಮೊಸರನ್ನು ಹಾಕ್ಕೋಬೇಕು. ನಾನು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡಿದ್ದೆ, ಬಟ್ ಸ್ವಲ್ಪ ಹೊತ್ತು ಆಚೆಗಿಟ್ಟು ಆಮೇಲೆ ಇದನ್ನು ನಾನು ಯೂಸ್ ಮಾಡ್ತಾ ಇರೋದು. ಎರಡು ಸ್ಪೂನಷ್ಟು ನೀವು ಮೊಸರು ಹಾಕ್ಕೊಳ್ಳಿ. ಇವಾಗ ಈ ಮೊಸರು ಮತ್ತು ಉಪ್ಪು ಮತ್ತು ಸೋಡಾ ಎಲ್ಲ ಹಾಕಿರ್ತೀವಲ್ವ, ಇದನ್ನು ಚೆನ್ನಾಗಿ ಇವಾಗ ಸ್ವಲ್ಪ ಮೊಸರು ಹಿಟ್ಟು ಎಲ್ಲ ಸೇರ್ಕೊಳ್ಳೋ ಥರ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಇದಕ್ಕೆ ಮೇನಾಗಿ ಹೇಳಬೇಕು ಅಂದರೆ ಬಿಸಿ ನೀರನ್ನು ಹಾಕಬೇಕು. ಜಾಸ್ತಿ ತುಂಬ ಬಿಸಿ ನೀರು ಆಗಿರಬಾರ್ದು, ಜಾಸ್ತಿ ಕೋಲ್ಡ್ ಕೂಡ ಆಗಿರಬಾರ್ದು. ಉಗುರು ಬೆಚ್ಚಗಿರೋ ನೀರಾದರೆ ಆಗಬೇಕು. ಅಟ್ಲೀಸ್ಟು ಸ್ವಲ್ಪ ಬಿಸಿ ಬಿಸಿ ಇರೋ ಥರ ತಗೊಳ್ಳಿ. ಹಾಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಡಿದ್ದೀನಿ ಇದಕ್ಕೆ. ಇವಾಗ ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು. ತುಂಬ ಗಟ್ಟಿ ಆಗಬಾರ್ದು, ತುಂಬ ಸಾಫ್ಟ್ ಕೂಡ ಇರಬಾರ್ದು. ಅದಕ್ಕೆ ಚೆನ್ನಾಗಿ ಅದೆಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ನಾದ್ಕೊಂಡಾದಮೇಲೆ ಮತ್ತೆ ಒಂದೂವರೆ ಸ್ಪೂನಷ್ಟು ನಾನು ಆಯಿಲನ್ನು ಹಾಕ್ತಾಯಿದ್ದೀನಿ ಮೇಲೆ. ಆಯಿಲನ್ನು ಹಾಕಿ ಚೆನ್ನಾಗಿ ಎಲ್ಲ ಕಡೆಗೂ ಮಿಕ್ಸ್ ಆಯಿಲು ಚೆನ್ನಾಗಿ ಮಿಕ್ಸ್ ಆಗಬೇಕು ಎಲ್ಲ ಹಿಟ್ಟಿಗೆ. ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಟ್ಲೀಸ್ಟ್ ಒಂದು ಟೂ ಮಿನಿಟ್ಸ್ವರೆಗೂ ಆದರೂ ನೀವು ಚೆನ್ನಾಗಿ ಆಯಿಲನ್ನು ಹಾಕಿ ಹಿಟ್ಟನ್ನು ಚೆನ್ನಾಗಿ ಅದಕ್ಕೆ ನಾದಬೇಕಾಗತ್ತೆ. ಸೊ ನಾನಿಲ್ಲಿ ಈ ಥರ ಮಾಡ್ಕೊತಾ ಇದ್ದೀನಿ ನೋಡಿ. ಸೊ ಇದಾದಮೇಲೆ ಇವಾಗ ಜಾಸ್ತಿ ಗಟ್ಟಿನೂ ಇರಬಾರ್ದು, ಸಾಫ್ಟಾಗಿಯೂ ಇರಬಾರ್ದು, ಆ ರೀತಿ ಈ ಥರ ಮಾಡಿಟ್ಕೋಬೇಕು. ಸೊ ಇದನ್ನು ಇವಾಗ ನಾವು ಒಂದು ಗಂಟೆವರೆಗೂ ಎತ್ತಿಟ್ಕೋಬೇಕು. ಅದು ಒನ್ ಅವರ್ ಆದಮೇಲೆ ಇವಾಗ ನೋಡಿ ಹಿಟ್ಟು ಎಷ್ಟು ಚೆನ್ನಾಗಿ ಸಾಫ್ಟಾಗಿದೆ ಅಂತ. ಸೊ ಇವಾಗ ಈ ಹಿಟ್ಟನ್ನು ತಗೊಂಡು ಇವಾಗ ಒಂದೊಂದೇ ಹುರುಳಿಯಾಗಿ ಹುರುಳಿ ಮಾಡ್ಕೊಳ್ಳೋಣ. ಈ ರೀತಿ ಸ್ವಲ್ಪ ಸ್ವಲ್ಪ, ಜಾಸ್ತಿ ದಪ್ಪನೂ ಬೇಡ, ಇಷ್ಟು ಮೀಡಿಯಮ್ ಸೈಜಲ್ಲಿ ಇಷ್ಟು ದಪ್ಪ ದಪ್ಪಕ್ಕೆ ಈ ಥರ ಒಂದೇ ಸರಿ ಮಾಡಿ ಇಟ್ಕೊಂಬಿಡಿ, ನಿಮಗೆ ಲಟ್ಸೋಕ್ಕೆ ಈಸಿ ಆಗುತ್ತೆ. ಸೊ ನಾನು ಒಂದೇ ಸರಿ ಎಲ್ಲನೂ ಇವಾಗ ಮಾಡಿಟ್ಕೊತೀನಿ ನೋಡಿ, ಒನ್ ಬೈ ಒನ್ ಈ ಥರ ಹುರುಳಿ ಮಾಡಿಟ್ಕೊತಾ ಇದ್ದೀನಿ ನಾನು. ಸೊ ಈ ರೀತಿ ನಾನು ಒನ್ ಬೈ ಒನ್ ಎಲ್ಲನೂ ಮಾಡಿಟ್ಕೊಂಡಿದ್ದೀನಿ ಆಲ್ರೆಡಿ. ಸೊ ನನಗೆ ಲಟ್ಸೋಕ್ಕೆ ಈಸಿ ಆಗಲಿ ಅಂತ. ಸೊ ಇವಾಗ ಮೈದಾ ಹಿಟ್ಟನ್ನು ತಗೊಂಡು ಸ್ವಲ್ಪ ಕೆಳಗಡೆ ಹಾಕ್ಕೊಂಡು ಸೊ ಆ ಹಿಟ್ಟನ್ನು ನಾವು ಲಟ್ಟಿಸ್ಬೇಕಾಗತ್ತೆ. ನಿಮಗೆ ಯಾವ ಶೇಪ್ ಬೇಕು ಆ ಶೇಪಲ್ಲಿ ನೀವು ಲಟ್ಟಿಸ್ಕೊಳ್ಳಿ. ನಾನು ಇವಾಗ ಸ್ವಲ್ಪ ಹೋಟೆಲ್ ಸ್ಟೈಲಲ್ಲಿ ಬೇರೆ ಶೇಪ್ ಇರುತ್ತೆ, ಸೊ ಅದೇ ಶೇಪಲ್ಲೇ ಲಟ್ಟಿಸ್ಕೊಳ್ಳೋಣ ಅಂತ ಸ್ವಲ್ಪ ಉದ್ದಕ್ಕೆ ಲಟ್ಟಿಸ್ಕೊತಾ ಇದ್ದೀನಿ. ನಿಧಾನಕ್ಕೆ ಲಟ್ಟಿಸ್ಕೊಳ್ಳಿ, ಪರವಾಗಿಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಜಾಸ್ತಿ ಹಿಟ್ಟು ಹಚ್ಚೋಕೆ ಹೋಗಬೇಡಿ, ಒಂದ್ಸಲ ಹಿಟ್ಟು ಹಚ್ಚಿರ್ತೀರಲ್ವ ಅದೇ ಸಾಕು, ಮತ್ತೆ ಪದೇ ಪದೇ ಹಿಟ್ಟೆಲ್ಲ ಹಾಕೋಕೆ ಹೋಗಬೇಡಿ. ಸೊ ಇವಾಗ ಲಟ್ಟಿಸ್ಕೊಂಡಾಗಿದೆ ನೋಡಿ. ಇದಕ್ಕೆ ಒಂದು ಚಾಕು ತೊಗೊಂಡು ಈ ರೀತಿ ನಾನು ಚಿಕ್ಕ ಚಿಕ್ಕದು ಹೋಲ್ ಥರ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಚೆನ್ನಾಗಿ ಬೇಯುತ್ತೆ ಅದಕ್ಕೋಸ್ಕರ. ಜಾಸ್ತಿ ಏನು ಹೋಲ್ ಮಾಡಬೇಕಂತೇನಿಲ್ಲ, ಲೈಟಾಗಿ ಮಾಡ್ಕೊಳ್ಳಿ, ಪರವಾಗಿಲ್ಲ. ಸೊ ಇದಕ್ಕೆ ನಾನು ಸ್ವಲ್ಪ ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ನೀವು ಬೇಕು ಅಂದರೆ ಕರಿ ಎಳ್ಳನ್ನು ಕೂಡ ಯೂಸ್ ಮಾಡ್ಬೋದು. ಹಾಗೆ ಕಟ್ ಮಾಡ್ಕೊಂಡಿರೋವಂಥ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಈ ಥರ ಪ್ರೆಸ್ ಮಾಡಿ, ಇಲ್ಲ ಅಂದರೆ ನೀವು ಲಟ್ಟಣಿಗೆ ತೊಗೊಂಡು ಕೂಡ ಅದ್ರ ಮೇಲೆ ಲಟ್ಟಿಸಬಹುದು. ನಾನು ಅದೇ ರೀತಿ ಇಲ್ಲಿ ಲಟ್ಟಣಿಗೆ ತೊಗೊಂಡು ಲಟ್ಟಿಸಿದ್ದೀನಿ. ಇವಾಗ ಚೆನ್ನಾಗಿ ಅದು ಅಂಟ್ಕೊಳ್ಳುತ್ತೆ. ಸೊ ಈ ರೀತಿ ಅದನ್ನ ಚೆನ್ನಾಗಿ ಇದೇ ಶೇಪಲ್ಲಿ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಶೇಪ್ ಆದ್ರೆ ಬೇಕೋ ಅದು ಮಾಡಿ ಮಾಡ್ಕೊಳ್ಳಿ. ಸೊ ಇದಕ್ಕೆ ಇವಾಗ ಇದನ್ನು ಹೊಳ್ಸಿದ್ದೀನಿ. ಇವಾಗ ಹೊಳ್ಸ್ಬಿಟ್ಟು ಇದಕ್ಕೆ ನಾನು ಚೆನ್ನಾಗಿ ನೀರನ್ನು ಅಂಟಿಸ್ತಾ ಇದ್ದೀನಿ. ಯಾಕೆಂದರೆ ನಾನು ನಾನ್ ಸ್ಟಿಕ್ ತವದ ಮೇಲೆ ನಾನ್ ಮಾಡ್ತಾ ಇರೋದು, ಹಾಗಾಗಿ ಅದು ತವದಿಂದ ಕಿತ್ಕೋಬಾರ್ದು, ಬೇಗ ಆಚೆಗೆ ಬರಬಾರ್ದು ಅನ್ನೋ ಕಾರಣಕ್ಕೆ ಚೆನ್ನಾಗಿ ಅಂಟ್ಕೊಳ್ಳುತ್ತೆ ಜಾಸ್ತಿ ನೀರು ಹಾಕೋದ್ರಿಂದ. ಸೊ ಇವಾಗ ನೋಡ್ಕೊಳ್ಳಿ, ಈಗ ನೀರು ಹಾಕಿ ಆದಮೇಲೆ ನಾನು ಆಲ್ರೆಡಿ ತವಾ ಬಿಸಿ ಮಾಡ್ಕೊಳಕ್ಕೆ ಇಟ್ಟಿದ್ದೆ, ಅದಕ್ಕೆ ಇವಾಗ ಇದು ನಾನನ್ನು ಹಾಕ್ತಾಯಿದ್ದೀನಿ. ಸೊ ಹಾಕಿಬಿಟ್ಟು ಲೈಟಾಗಿ ಸ್ವಲ್ಪ ಪ್ರೆಸ್ ಮಾಡಿ, ಅದು ಗಟ್ಟಿಯಾಗಿ ಕೂತ್ಕೊಳ್ಳೋ ಥರ ಪ್ರೆಸ್ ಮಾಡಿ ಈ ರೀತಿ. ಅದಾದಮೇಲೆ ಸ್ವಲ್ಪ ಬಬಲ್ಸ್ ಬಂತು ನೋಡಿ ಮೇಲೆ, ಈ ರೀತಿ ಸ್ವಲ್ಪ ಕೆಳಗಡೆ ಬೆಂದಿರುತ್ತೆ. ಇವಾಗ ತವಾನ ಉಲ್ಟಾ ಮಾಡಿ ಗ್ಯಾಸ್ ಫ್ಲೇಮ್ ಮೇಲೇ ನೀವು ಅದನ್ನ ಸುಡಬೇಕು. ಸೊ ಲೈಟಾಗಿಯೇ ನೀವು ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ, ಇಲ್ಲಾಂದರೆ ಹೈ ಫ್ಲೇಮ್ ಇಟ್ಕೊಳ್ಳಿ, ಪರವಾಗಿಲ್ಲ. ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿ ನಾವು ಕೆಳಗಡೆ ಅದು ಒಂದು ಭಾಗ ಮಾತ್ರ ತವಾನಲ್ಲಿ ಸುಟ್ಟಿರುತ್ತೆ, ಇನ್ನೊಂದು ಭಾಗ ಈ ರೀತಿ ನಾವು ಸುಡಬೇಕಾಗತ್ತೆ ನೋಡಿ, ಈ ರೀತಿ ಬಂದಿದೆ. ಸೊ ಇವಾಗ ನಾವು ಇದು ಇದಕ್ಕೆ ಬಟರನ್ನು ಹಾಕಬೇಕಾಗತ್ತೆ. ಬಟರ್ ನಾನ್ ಆಗಿರೋದ್ರಿಂದ ಚೆನ್ನಾಗಿ ಬಟರ್ನ ಹಾಕಬೇಕು ಅದಕ್ಕೆ. ಸೊ ನೀವು ಬಟರ್ನ ಬೇಕಾದರೆ ಕರಗಿಸ್ಕೊಂಡು ಬ್ರಷಿಂದ ಕೂಡ ಹಾಕ್ಕೋಬೋದು. ನನ್ನ ಹತ್ರ ಬ್ರಷ್ ಇಲ್ಲ, ಸೊ ಅದಕ್ಕೆ ನಾನು ಡೈರೆಕ್ಟಾಗಿಯೇ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಸೊ ಇದಕ್ಕೆ ನೀವು ಇದನ್ನು ಮಾಡಿಕೊಂಡು ಅವಾಗವಾಗಲೇ ತಿಂದ್ರೇ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಾನು ಇವಾಗ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ತಿನ್ನೋಣ ಅಂತ ಹೇಳಿಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ನಾನು ಹಾಟ್ ಬಾಕ್ಸಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ ಇವಾಗ. ಸೊ ಕೆಳಗಡೆ ಕೂಡ ನೋಡಿ ಅಷ್ಟು ಬೇಗನೆ ಅದು ಕೀಳಲ್ಲ, ಯಾಕಂದರೆ ನಾವು ನೀರು ಹಾಕಿ ಅಂಟಿಸಿರ್ತೀವಲ್ವ, ಕೀಳೋದಿಲ್ಲ. ಸೊ ಅವಾಗ ಫ್ರೈ ಮಾಡ್ಬೇಕಾದ್ರೆ ಚೆನ್ನಾಗಿರುತ್ತೆ. ಸೊ ನೋಡಿ ಈ ಥರ ನಾನು ಒಂದೊಂದು ಹಾಟ್ ಬಾಕ್ಸಲ್ಲಿ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ.
ಇವಾಗ ಇದೇ ರೀತಿ ನಾನು ಎಲ್ಲ ನಾನನ್ನು ಬೇಗ ಬೇಗ ರೆಡಿ ಮಾಡ್ಕೊಂಡಿದ್ದೀನಿ. ಎಲ್ಲನೂ ಫುಲ್ ವೀಡಿಯೋ ವೀಡಿಯೋ ಮಾಡೋಕ್ಕಾಗಲ್ಲ, ಹಾಗಾಗಿ ಒಂದು ಟೂ ತ್ರೀ ಮಾತ್ರನೇ ನಾನು ತೋರಿಸಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಬೇಗ ಬೇಗನೆ ಮಾಡಿಬಿಟ್ಟು ರೆಡಿ ಮಾಡ್ಕೊಂಡಿದ್ದೆ ನಾನು. ಸೊ ಇದೇ ಥರ ಎಲ್ಲ ಪ್ರೊಸೆಸ್ಸು ಇದೇ ಥರ ಇರುತ್ತೆ. ಚಿಕ್ಕ ಚಿಕ್ಕ ಹೋಲ್ ಮಾಡೋದು, ಹಾಗೆ ಎಳ್ಳು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಈ ಥರ ಲಟ್ಟಣಿಗೆಯಿಂದ ಪ್ರೆಸ್ ಮಾಡಿ, ಹಾಗೆ ಅದನ್ನ ಉಲ್ಟಾ ಹೊಳಸ್ಬಿಟ್ಟು ಅದಕ್ಕೆ ಚೆನ್ನಾಗಿ ನೀರು ಹಾಕಬೇಕು. ಚೆನ್ನಾಗಿ ನೀರು ಅಂಟಿಸ್ಬಿಟ್ಟು ತವಾಗೆ ಅದನ್ನು ಲೈಟಾಗಿ ನೀವು ಅಂಟಿಸ್ಬೇಕು, ಆವಾಗ ಅದು ಬೀಳೋದಿಲ್ಲ. ಇಲ್ಲ ಅಂದರೆ ಬೀಳೋ ಚಾನ್ಸಸ್ ಇರುತ್ತೆ. ಸೊ ನೋಡಿಕೊಂಡು ಮಾಡಿ. ಈ ರೀತಿ ನೋಡಿ, ಇವಾಗ ನೋಡಿದ್ರಾ, ಈ ರೀತಿ ನಾವು ಮುಂದ್ಗಡೆದನ್ನು ಸುಟ್ಕೋಬೇಕಾಗತ್ತೆ ನೋಡಿ. ಇವಾಗ ಅದು ನಾನ್ ಆಗುತ್ತೆ. ಸೊ ಇದಕ್ಕೆ ಚೆನ್ನಾಗಿ ಬಟರ್ ಮಾತ್ರ ಚೆನ್ನಾಗಿ ಹಾಕ್ಕೋಬೇಕು, ಆವಾಗ ತುಂಬ ಸಾಫ್ಟಾಗಿರುತ್ತೆ. ಸೊ ನಾನು ಒನ್ ಬೈ ಒನ್ ಬೈ ಎಲ್ಲನೂ ಮಾಡಿ ಇವಾಗ ಎಲ್ಲ ಹಾಟ್ ಬಾಕ್ಸಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ಸೊ ಇದನ್ನು ನಾನು ರೌಂಡ್ ಶೇಪಲ್ಲಿ ಮಾಡ್ಕೊಂಡಿದ್ದೀನಿ. ಇದನ್ನು ನೀವು ವೆಜ್ಜು ನಾನ್ ವೆಜ್ಜು ಯಾವುದ್ರ ಜೊತೆಗಾದ್ರೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಇದೇ ರೀತಿ ವೀಡಿಯೋಸ್ಗೋಸ್ಕರ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. So thank you so much, thanks for watching.